ರಾಜಣ್ಣ ಅವರಷ್ಟೇ ಅಲ್ಲ, ಸಾಕಷ್ಟು ಜನ ಕಾಂಗ್ರೆಸ್ನ ಮಂತ್ರಿಮಂಡಲದಲ್ಲಿರ್ತಕ್ಕಂಥ ಹಿರಿಯ ಮಂತ್ರಿಗಳು ಬಹುಶಃ ಮುಂದೆ ಅದು ಏನೇನು ಅಲ್ಲೋಲ ಕಲ್ಲೋಲ ಆಗ್ತದೋ ಈ ರಾಜ್ಯದಲ್ಲಿ, ಈ ಸರ್ಕಾರದ ಒಳಗಡೆ ಏನು ಹಲವಾರು ಭಿನ್ನಾಭಿಪ್ರಾಯಗಳು, ಹಲವಾರು ತಂಡಗಳು ಒಳಗಡೆನೆ ಭುಗಿಲೆದ್ದಿದೆಯಲ್ಲ, ಮುಂದೆ ಅದು ಏನೇನಾಗ್ತದೋ ಏನೋ ಕಾದ್ ನೋಡೋದನ್ನ. ನಾನು ಅದ್ರ ಬಗ್ಗೆ ಈಗೇನು ಚರ್ಚೆ ಮಾಡೋದು.
ಅಲ್ಲ, ಸಿ ಎಂ ಅವರು ಹೋದ ಅವಧಿಗಿಂತನೂ ಈ ಅವಧಿಯಲ್ಲಿ ಬದಲಾಗಿದ್ದಾರೆ, ಮತ್ತೆ ಮೂರು ಪವರ್ ಸೆಂಟರ್ಗಳಿದಾವೆ ಅಂತೇಳಿ ಹೇಳಿದ್ದಾರೆ ಸರ್. ಸೊ ಯಾವ್ಯಾವ ಪವರ್ ಸೆಂಟರ್
ಯಾವ ರೀತಿ ಬದಲಾಗಿದ್ದಾರಂತೆ
ಅವ್ರನ್ನ ಕೇಳಬೇಕು.
ಅದೇ ನನಗೂ ಅರ್ಥ ಆಗಿಲ್ಲ. ಅಂದರೆ ಹಿಂದೆ ಇದ್ದಂಥ ಸಿದ್ದರಾಮಣ್ಣನಿಗೂ ಈ ಬಾರಿ ಎರಡನೇ ಬಾರಿ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಣ್ಣನಲ್ಲೂ ಒಂದು ಬದಲಾವಣೆ ಕಂಡಿದ್ದಾರಂತ ಮಂತ್ರಿಗಳೇನೆ. ಅದು ರಾಜ್ಯದ ಜನತೆನೂ ಒಪ್ಕೊಳ್ಬೇಕಾಗಿರ್ತಕ್ಕಂಥ ವಿಚಾರವೇ, ಅದರಲ್ಲೇನು ಅನುಮಾನ ಇಲ್ಲ.
ಸರ್, ರಾಜ್ಯದ ಆರ್ಥಿಕ ಪರಿಸ್ಥಿತಿ ಹೇಗಿದೆ? ರಾಜ್ಯದ ಆರ್ಥಿಕ ಪರಿಸ್ಥಿತಿ ಹೇಗಿದೆ? ಫೈನಾನ್ಷಿಯಲ್ ಪೊಸಿಷನ್ ಹೇಗಿದೆ?
ಈಗ ಇತ್ತೀಚೆಗಷ್ಟೇ ಸನ್ಮಾನ್ಯ ಈ ರಾಜ್ಯದ ಮುಖ್ಯಮಂತ್ರಿಗಳು, ಆರ್ಥಿಕ ಸಚಿವರು, ಆರ್ಥಿಕ ತಜ್ಞರು ಸಿದ್ದರಾಮಣ್ಣ ಅವರು ನಾಲ್ಕೂವರೆ ಲಕ್ಷ ಕೋಟಿ ದೊಡ್ಡ ಗಾತ್ರದ ಬಡ್ಜೆಟನ್ನು ಕೊಟ್ಟಿದ್ದೇನೆ ಅಂತಕ್ಕಂಥದ್ದು ಹೇಳಿದರು. ಬಡ್ಜೆಟ್ ಏನೋ ಕೊಟ್ಟಿದ್ದೀರಾ ಸರಿ, ದೊಡ್ಡ ಗಾತ್ರದ ಬಡ್ಜೆಟ್ ಕೊಡಲಿಕ್ಕೆ ನಮ್ಮ ರಾಜ್ಯದ ಜನರ ಸಂಪತ್ತಿನ ಹಣ ಜೊತೆಗೆ ನಮ್ಮ ರಾಜ್ಯ ಇವತ್ತು ಬಹಳ ಸಮೃದ್ಧವಾಗಿರ್ತಕ್ಕಂಥ ರಾಜ್ಯ. ಆ ನಿಟ್ಟಿನಲ್ಲಿ ನಾಲ್ಕೂವರೆ ಲಕ್ಷ ಕೋಟಿ ಬಡ್ಜೆಟನ್ನು ಕೊಟ್ಟಿರ್ಬೋದು. ಬಟ್ ಸಾಲ ಎಷ್ಟಾಗಿದೆ, ಸಾಲ ಎಷ್ಟು ಮಾಡಿದ್ದಾರೆ? ಗ್ಯಾರಂಟಿಗಳಿಗೆ ಇವರು ಪ್ರತಿ ವರ್ಷ ಐವತ್ತೈದು ಸಾವಿರ ಕೋಟಿ ಹಣಕಾಸನ್ನು ಹೊಂದಿಸ್ಬೇಕಾಗ್ತದೆ. ಗ್ಯಾರಂಟಿಗಳಿಗೆ ಅವರು ಕೊಡ್ಲಿಕ್ಕೆ ದುಡ್ಡಿಲ್ಲ. ಅಭಿವೃದ್ಧಿ ಅಂತಕ್ಕಂಥದ್ದು ನೀವು ಕೇಳದೆ ಬೇಡ. ಇತ್ತೀಚೆಗೆ ಮಾನ್ಯ ಮುಖ್ಯಮಂತ್ರಿಗಳು ಬಂದರು, ಯಾದಗಿರಿನಲ್ಲಿ ಓಪನ್ ಸಭೆನಲ್ಲಿ ಸಮಾವೇಶದಲ್ಲಿ ಹದಿಮೂರು ಸಾವಿರ ಕೋಟಿ ಕೊಟ್ಟಿದ್ದೀನಿ ಅಂದರು. K K R D B K K R D B ಕಡೆಯಿಂದ, ಕ್ರಿಯಾ ಯೋಜನೆ ಕಡೆಯಿಂದ ಹದಿಮೂರು ಸಾವಿರ ಕೋಟಿ ಕೊಟ್ಟಿದ್ದೀನಿ ಅಂದರು. ಹದಿಮೂರು ಸಾವಿರ ಕೋಟಿ ಇದೆ ಕೋಟಿ ಕೊಟ್ಟಿದ್ರೆ ಅದಕ್ಕೆ ಒಂದು ವೈಟ್ ಪೇಪರಲ್ಲಿ ಇವತ್ತೇನಾದ್ರೂ ಅದನ್ನ ಹೊರಡಿಸ್ಲಿಕ್ಕೆ ಸಾಧ್ಯವಾ?